ಮುಳಬಾಗಿಲು ತಾಲೂಕಿನ ಸರ್ಕಾರಗಳಿಗೆ ಮತ್ತು ಪಂಚಾಯಿತಿ ಅಧಿಕಾರಿಗಳಿಗೆ ನಾನೊಂದು ರಿಕ್ವೆಸ್ಟು, ಒಂದು ಮನವಿ ಮಾಡ್ತಾಯಿದ್ದೀನಿ. ಹೆಬ್ನಿ ಪಂಚಾಯಿತಿ, ಮುಳಬಾಗಿಲು ತಾಲೂಕು, ಹೆಚ್ಚುಕೋಳಳ್ಳಿ ಗ್ರಾಮದಲ್ಲಿ ಶ್ರೀನಿವಾಸ್ ಮತ್ತು ರತ್ನಮ್ಮ ಎಂಬವರ ಕುಟುಂಬ ಇದು, ಮನೆ ಇದು. ಸುಮಾರು ವರ್ಷಗಳಿಂದ ತುಂಬ ಕಡು ಬಡವರು. ಅವರು ಮನೆ ನಿರ್ಮಾಣ ಮಾಡಬೇಕೆಂದು ಅನೇಕ ಸಲ ಗ್ರಾಮ ಪಂಚಾಯತಿಗೂ ಮತ್ತು ಸರ್ಕಾರಕ್ಕೆ, ತಾಲೂಕು ಆಡಳಿತಕ್ಕೆ ಅರ್ಜಿಗಳನ್ನು ಕೊಟ್ಟಿರ್ತಾರೆ. ಇದುವರೆಗೂ ಯಾವುದೇ ಒಂದು ಅವರಿಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ನೋಡಿ, ಈ ಟಾರ್ಬಲ್ ಹಾಕ್ಕೊಂಡು ವ್ಯಾಸ ವ್ಯಾಸಂಗ ಮಾಡ್ತಾಯಿದ್ದಾರೆ ಈ ಮನೆಯಲ್ಲಿ. ಮಳೆಗಾಲ, ಜಡಿ ಹಿಡ್ಕೊಂಡಿದೆ, ಮನೆಯೆಲ್ಲ ಸೋರ್ತಾ ಇದೆ. ಹೆಂಗೆ ಅವ್ರ ಜೀವನ ಮಾಡೋದು?
ಈ ಪಂಚಾಯತಿಯವರು ಮತ್ತು ತಾಲೂಕು ಆಡಳಿತ ಸರ್ಕಾರ ಏನು ಮಾಡ್ತಾಯಿದೆ ಅನ್ನೋದು ನಮ್ಮ ಪ್ರಶ್ನೆ. ಯಾಕೆ ನಾವು ನಿಮ್ಗೆ ಓಟ್ ಹಾಕಿದ್ರು ನಿಮ್ಗೆ ಗೆಲ್ಲಿಸಿಲ್ವಾ? ಎರಡನೇದು. ಮೂರನೇದು ಏನಂತಂದರೆ, ಸರ್ಕಾರ ಮತ್ತು ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಮಲು ಮತ್ತು ಗ್ರಾಮ ಪಂಚಾಯಿತಿ ಗ್ರಾಮೀಣ ಪ್ರದೇಶಗಳಲ್ಲಿ ಜನರು ಸಾರ್ವಜನಿಕರ ಕಷ್ಟ ಸುಖಗಳು ಏನಿದೆ, ಯಾರಿಗೆ ಮನೆ ಇದೆ, ಯಾರಿಗೆ ನಿವೇಶನ ಇಲ್ಲ ಅನ್ನೋದನ್ನು ಗಮನ ಹರಿಸ್ಬೇಕು. ಅವ್ರು ಯಾವುದೋ ಒಂದು ವರ್ಕ್ಗಳು ಹಾಕ್ಕೊಂಡು ಅವರು ಸಂಪಾದನೆ ಮಾಡ್ಕೊಂಡಿದ್ರೆ ತುಂಬ ಕಡು ಬಡವರು ಏನು ಮಾಡಬೇಕು? ನೋಡಿ ನೋಡಿ ಟಾರ್ಬಲ್ ಹಾಕ್ಕೊಂಡು ಜೀವನ ಮಾಡ್ತಾರೆ, ಸುಮಾರು ವರ್ಷಗಳಿಂದ ಇದೇ ಥರ ಜೀವನ ಮಾಡ್ತಾ ಇದ್ದಾರೆ ಪಾಪ. ಒಂದು ಮನೆ ನಿರ್ಮಾಣ ಮಾಡ್ಕೊ ಮಾಡಿಕೊಡಿ ಅಂತ ಅನೇಕ ಸಲ ಅರ್ಜಿ ಕೊಟ್ಟಿದ್ರು ಕೂಡ ಇದುವರೆಗೂ ಗಮನ ಗಮನ ಹರಿಸಿಲ್ಲ. ತಾಲೂಕು ತಾಲೂಕು ಪಂಚಾಯತ್ ಆಗಲಿ ಮತ್ತು ಗ್ರಾಮ ಪಂಚಾಯತ್ ಆಗಲಿ ಸರ್ಕಾರಗಳಾಗಲಿ. ಈ ಒಂದು ದಯವಿಟ್ಟು ನಾನೊಂದು ಕಳಕಳಿಯನ್ನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ಗ್ರಾಮೀಣ ಪ್ರದೇಶಗಳಿಗೆ ಅಧಿಕಾರಿಗಳು ಬನ್ನಿ, ಗ್ರಾಮೀಣ ಪ್ರದೇ ಪ್ರದೇಶಗಳಿಗೆ ಸರ್ಕಾರ ಆಗಲಿ ಮತ್ತು ತಾಲೂಕು ಆಡಳಿತ ಆಗಲಿ ಬನ್ನಿ, ನೋಡಿ ಜನರ ಕಷ್ಟ ಸುಖ ನೋಡಿ, ಯಾರು ಯಾವ ಯಾವ ರೀತಿ ಅನುಭವಿಸ್ತಾ ಇದ್ದಾರೆ ಕಷ್ಟ ಸುಖಗಳು ಅಂತ ತಿಳ್ಕೊಂಡು, ಯಾರಿಗೂ ಮನೆ ಇಲ್ಲ, ಯಾರಿಗೂ ವಸತಿ ಇಲ್ಲ, ಅದನ್ನು ಸ್ವಲ್ಪ ಕಂಡಿಡ್ಕೊಂಡು ಇಂಥ ಕಡು ಬಡವರಿಗೆ ಸಹಾಯ ಮಾಡಬೇಕೆಂದು ನಾನು ಸರ್ಕಾರ ಮತ್ತು ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗಳಿಗೆ ಮನವಿ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ವ್ಯಾಸ ವ್ಯಾಸಂಗ ಮಾಡ್ತಾಯಿದ್ರೆ ಕಣ್ಣು ಮುಚ್ಕೊಂಡು ಕೂತಿದ್ದೀರಲ್ಲ. ಎಲೆಕ್ಷನ್ ಬಂದಾಗ ಬರ್ತೀರಿ, ಎಲೆಕ್ಷನ್ ಬಂದಾಗ ಬರ್ತೀರಿ, ನೀವು ಮನ್ಯಾಗ ಕೊಡ್ತೀವಿ ಅಂತೀರಿ, ಎಂಡ ಕೊಡ್ತೀರಿ, ಏನೇನೋ ಕೊಡ್ತೀರಿ.
ವಾಸ ಹೊಸ.
ಓಟ್ ಹಾಕ್ಕೊಂಡು ಹೋಗಿ ನೀವು ಅಧಿಕಾರವನ್ನು ಬಳಸ್ಕೊಂಡು, ನಮ್ಮಂಥವ್ರನ್ನ ಬಳಸ್ಕೊಂಡು ನೀವು ಅಧಿಕಾರನ ಉಪಯೋಗಿಸ್ಕೊಂಡು ನೀವು ನಿಮ್ಮ ಕೆಲಸಗಳನ್ನ ಮಾಡ್ಕೊಂಡಿರ್ತೀರಿ. ಈಗ ನೋಡಿ, ಇದು ನೋಡಿ, ಫಸ್ಟ್ ಇದು ಎಕ್ಸಾಂಪಲ್. ಮುಳಬಾಗಿಲು ತಾಲೂಕಿನಲ್ಲಿ ಇಂಥ ಮನೆ ಯಾ ಯಾವ ತಾಲೂಕು ತಾಲೂಕಿನಲ್ಲಿ ಎಲ್ಲೆಲ್ಲ ಇದೆಯಾ ನೋಡಿ. ಸುಮಾರು ಅವರು ಕಾಂಗ್ರೆಸ್ ಲೀಡ್ರು. ಯಾವುದೇ ಎಲೆಕ್ಷನ್ ಬಂದರೆ, ಏ ನಾನು ಯಾರಿಗೂ ಓಟ್ ಹಾಕಲ್ಲ, ನಾನು ಕಾಂಗ್ರೆಸ್ಗೆ ಓಟ್ ಹಾಕ್ತೀನಿ, ನಾನು ಕಾಂಗ್ರೆಸ್ ಲೀಡ್ರು ಅಂತ ಬಿ ಪಾ ಇದು ಏಜೆನ್ಸಿ ಫಾರ್ಮ್ ತಗೊಂಡ್ಬಂದು ಅಲ್ಲಿ ಸ್ಥಾಪನೆ ಹಾಕ್ಕೊಂಡು ಅಲ್ಲಿ ಕೂತು ಕೂತಿರ್ತಾರೆ. ಇಲ್ಲಿ ಇವರು ಎಲ್ಲ ನಮ್ಮನ್ನೆಲ್ಲ ಎಗಸ್ಟ್ ಎಗನಿಸ್ಟ್ ಮಾಡ್ಕೊತಾರೆ. ಯಾರಿಗೂ ನಾನು ಓಟ್ ಹಾಕಲ್ಲ, ನಾನು ಕಾಂಗ್ರೆಸ್ ಲೀಡ್ರು ಅಂತ. ಕಾಂಗ್ರೆಸ್ ಲೀಡರ್ಗಳು ಏನು ಮಾಡ್ತಾ ಇದ್ದೀರಿ? ಈ ಕಾಂಗ್ರೆಸ್ ಕಾಂಗ್ರೆಸ್ ಆಡಳಿತ ಸ ರಾಜ್ಯದಲ್ಲಿ ಇದೆಯಲ್ಲ, ಇವರು ಇವ್ರು ಗೊತ್ತಿಲ್ಲ ಇವರು ಕಾಂಗ್ರೆಸ್ ಲೀಡರ್ಗಳಿಗೆ ಅಲ್ಲ, ಪೇಪರ್ಗಳಿಗೆ, ಟಿ ವಿಗಳಿಗೆ, ಮೀಡಿಯಾದವರಿಗೆ ಸೀಮಿತ ಆಗ್ತಾ ಇದ್ದಾರೆ ಈ ಲೀಡರ್ಗಳು.
ಗ್ರಾಮೀಣ ಪ್ರದೇಶಗಳಲ್ಲಿ ಜನರ ಕಷ್ಟ ಏನು, ಲೀಡರ್ಗಳ ಕಷ್ಟಗಳೇನು, ಅವ್ರ ಕ ಪರಿಸ್ಥಿತಿ ಏನು, ಯಾರ ಮನೆ ಇದೆ, ಯಾರು ವಸತಿ ಇಲ್ಲ ಅನ್ನೋದು ಯಾರೂ ನೋಡ್ತಾ ಇಲ್ಲ. ಫಸ್ಟ್ ಇದನ್ನು ದಯವಿಟ್ಟು ಗಮನ ಹರಿಸಿ ಇಂಥವ್ರಿಗೆ ಒಂದು ಮನೆ ನಿರ್ಮಾಣ ಮಾಡಿ ಇಂಥವ್ರಿಗೆ ಮನೆ ಕಟ್ಟಿಸ್ಕೊಡ್ಬೇಕಂತ ನಾನು ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನೀವು ಇದನ್ನು ತಾಲೂಕು ಇದು ಗ್ರಾಮ ಪಂಚಾಯತಿಯವರು ಬಂದು ಫಸ್ಟು ಈ ಗ್ರಾಮೀಣ ಪ್ರದೇಶದಲ್ಲಿ ಯಾರು ಏನು ಕಷ್ಟ ಸುಖ ಅನುಭವಿಸ್ತಾ ಇದ್ದಾರೆ, ಯಾರು ಮನೆ ಇಲ್ಲ ಅಂತ ಸರ್ವೆ ಮಾಡಿ, ಯಾರು ಮನೆಯಲ್ಲ ಯಾರು ಕಷ್ಟ ಸುಖ ಅನುಭವಿಸ್ತಾ ಇದ್ದಾರೆ ಅಂತ ನೋಡಿ ಅವ್ರಿಗೆ ಮನೆಯ ನಿರ್ಮಾಣ ಮಾಡಿಕೊಡ್ಬೇಕಂತ ನಾನು ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ. ಜೈ ಭೀಮ್.
ఇప్పుడు ఈడ ప పంచాయతీలో.
ವೀರೇಶ್.
కొత్తూరు పార్టీ అని చెప్పు.
ನಮಸ್ಕಾರ, ನಮ್ಮ ಹೆಸರು ರವಿ ಅಂತ ಇಬ್ನಿ. ನಮ್ಮ ಗದ್ದರ್ ಮಿನಿ ಗದ್ದರ್ ಸೀನಣ್ಣವ್ರು ಹೇಳಿದ್ದು ಸತ್ಯಾಂಶ ಏನಂದ್ರೆ, ಇವಾಗ ಈ ವಿಲೇಜ್ ಆಗ್ಬೋದು, ತಾಲೂಕಿಂದ ಮಟ್ಟದ ಜಿಲ್ಲಾ ಮ- ಹೋರಾಟಗಳು ಎಷ್ಟೋ ಹೋರಾಟಗಳು ಮಾಡಿದ್ದಾರೆ, ಎಷ್ಟೋ ಮನೆಗಳು ನೋಡಿರ್ತಾರೆ. ಒಂದು ಹಳ್ಳಿ ಕಡೆ ಒಂದು ಮನೆ ಬೇಕಂದ್ರೂ ಎಲ್ಲ ಕಮರ್ಷಿಯಲ್ ಆಗಿಬಿಟ್ಟಿದೆ. ಇಪ್ಪತ್ತು ಸಾವಿರ ಕೊಡು, ಮೂವತ್ತು ಸಾವಿರ ಕೊಡು, ಮನೆ ಹಾಕ್ತೀವಿ ಅಂತ ಹೇಳ್ತಾರೆ. ಆದರೆ ಒಂದೊಂದು ಮನೆಯಲ್ಲಿ ಅಣ್ಣನಿಗೊಂದು ಮನೆ, ತಂಗಿಗೆ ಒಂದು ಮನೆ, ಇನ್ನೊಂದು ಅಣ್ಣನ ಮನೆ, ಒಂದೇ ಗ್ರೂಪಲ್ಲಿ ರೇಷನ್ ಕಾರ್ಡ್ ಸಪ್ರೇಟ್ ಇದ್ದರೆ ಒಂದೇ ಕುಟುಂಬದಲ್ಲಿ ಮೂರು ಮನೆ ನಾಲ್ಕು ಮನೆ ಆಗ್ತಾ ಇದ್ದಾರೆ. ಇದರ ಗಮನ ಹರಿಸೋರು ಒಬ್ಬರು ಇಲ್ಲ. ಪಿ ಡಿ ಒ ಆಗ್ಬೋದು, ಇ ಒ ಆಗ್ಬೋದು, ಬಟ್ ತಹಸೀಲ್ದಾರ್ ಇಂಟಿಮೇಷನ್ ಕೊಟ್ರೂ ತಹಸೀಲ್ದಾರು ಬರೋಲ್ಲ, ಅದ್ರ ಬಗ್ಗೆ ಗಮನನೂ ಕೊಡಲ್ಲ. ಅರ್ಜಿ ಕೊಡಪ್ಪ ಅಂತ ಹೇಳ್ತಾರೆ, ಅರ್ಜಿ ಕೊಡ್ತೀವಿ. ಆದರೆ ಅರ್ಜಿ ಕೊಟ್ಟರೆ ಏನು ಮಾಡ್ತಾರೆ ಅವರು? ಬಿಸಿ ಚೆತ್ತ ಗುಡ್ಡಿಯಲ್ಲಿ ಹಾಕ್ತಾರೆ ಅಷ್ಟೇ. ಇವಾಗ ಹೋದ್ರೆ ಏ ನಾನು ಅಲ್ಲಿಂದ ಬಂದಿರೋದು ಇಲ್ಲಿಂದ ಬಂದಿರೋದು ಅನ್ನಲ್ಲ, ನಾನು ಎಲ್ಲ ನಾವು ನೋಡ್ತೀವಿ ಹಾಕ್ತೀವಿ ಅಂತ ಹೇಳ್ತಾರೆ. ಬಟ್ ಅವ್ರು ನಾವು ಹೇಳೋದನ್ನು ಒಂದು ಫೋನ್ ಮಾಡಿದ್ರು ಫೋನ್ ಮುಖಾಂತರನೂ ಅವರು ತೆಗಿಯಲ್ಲ. ನಾವು ಯಾರಿಗೆ ಹೇಳ್ಬೇಕು? ಪಿ ಡಿ ಅವ್ರಿಗೆ ಹೇಳಿದ್ರೆ ಆಯ್ತಪ್ಪ ಗ್ರಾಮ ಸಭೆಯಲ್ಲಿ ಕೊಡ್ರಿ, ಒಂದು ಅರ್ಜಿ ಕೊಡ್ರಿ ಅಂತ ಹೇಳ್ತಾರೆ. ಇದೇ ನಮ್ಮ ಸೀನನ್ನ ಒಂದು ಸಂಘಟನೆಯಲ್ಲಿ ಇದ್ಕೊಂಡು ಮೂವತ್ತು ವರ್ಷಗಳಿಂದ ಹೋರಾಟಗಳು ಮಾಡಿ ಮೂರು ಜನ ಮಕ್ಕಳು ಇದ್ಕೊಂಡು ಇಂಥ ಮನೆಯಲ್ಲಿ ಇದ್ದಾರೆ ಅಂದ್ರೆ ನೀವು ಸ್ವಲ್ಪ ಗಮನ ಇಟ್ಟು ನೋಡ್ಬೋದು. ನಾವು ಈ ರಿ- ನಿಜಾಂಶ ಏನಿದೀವೋ ನಿಜಾಂಶನೇ ಹೇಳ್ತಾ ಇದೀವಿ, ಸತ್ಯವನ್ನು ಮಾತ್ರ ಹೇಳ್ತಾ ಇದೀವಿ. ಇಂಥ ಕಷ್ಟಗಳು, ಇಂಥ ಮಳೆ ಪರಿಸ್ಥಿತಿಗಳಲ್ಲಿ ಒಳಗಡೆ ಹೋದ್ರೆ ನೀರು ಪಾತ್ರೆಗಳಲ್ಲಿ ತುಂಬಿಕೊಳ್ಳುತ್ತೆ ಮಳೆ ಬಂದ್ರೆ, ಅಂಥ ಪರಿಸ್ಥಿತಿಗಳಿದಾವೆ. ಇಪ್ಪತ್ತು ವರ್ಷಗಳೇನೋ ಹಂಗೆ ಕಟ್ಕೊಂಡಿದ್ದಾರೆ. ಒಂದು ಮನೆ ಹಾಕೋತಕ್ಕೂ ಒಬ್ರು ಮೆಂಬರ್ ಇಲ್ಲ, ಒಬ್ರು ಅಧ್ಯಕ್ಷರು ಇಲ್ಲ, ಪಿ ಡಿ ಒನು ಇಲ್ಲ. ಇದ್ರ ಬಗ್ಗೆ ಯಾರು ಗಮನ ಹೇಳ್ಬೇಕು ಯಾರು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಬಟ್ ಇದರ ನಿಜಾಂಶ ಏನಂದ್ರೆ, ಇವರು ಸೀನನ್ನ ಪಾಪ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಈ ಮನೆ ನೋಡಿದ್ರೆ ಹಿಂಗೆ ಗುಡಿಸ್ಲಾಕೊಂಡಿದ್ದಾರೆ. ಇಂಥ ಗುಡಿಸ್ನಲ್ಲಿ ವಾಸ ಹಿಂಗಿರೋದು ಅಂತ ಹೇಳಿ ಎಲ್ಲ ಬಂದು ನೋಡ್ಲಿ. ನಾವೇನು ಇದರಲ್ಲಿ ತಪ್ಪು ನಿಜಾಂಶ ಏನಿದೆಯೋ ನಿಜಾಂಶನೇ ಹೇಳ್ತಾ ಇದ್ವಿ. ಇದ್ರ ಬಗ್ಗೆ ಸ್ವಲ್ಪ ಕಮರ್ಷಿಯಲ್ ಆಗೋಗ್ಬಿಟ್ಟಿದೆ ನಮ್ಮ ಹೆಬ್ಬಣಿ ಪಂಚಾಯತಿದು.
ಯಾರನ್ನು ಕೇಳೋಕ್ಕಾಗಲ್ಲ. ಒಂದು ಈ ಸುತ್ತು ಮಾಡಿಸ್ಬೇಕಂದ್ರೂ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಇದೆ. ಒಂದು ಮನೆ ಹಾಕ್ಸ್ಬೇಕಂದ್ರೆ ನಲ್ವತ್ತು ಸಾವಿರ ಐವತ್ತು ಸಾವಿರ ಇದೆ. ಒಬ್ಬನ ಕಂಪ್ಯೂಟರ್ ಸುರೇಶನ್ ಮಾತಾಡೋಕ್ಕಾಗಲ್ಲ. ಒಂದು ನಾನು ನಮ್ಮ ಕಂದಾಯ, ನಮ್ಮ ಮನೆ ನಂದೇ ಮನೆದು ಕಂದಾಯ ಕಟ್ಬೇಕಂತ ಹೇಳಿದ್ರೆ ಕಟ್ಟಿರೋನು ಒಬ್ಬನ ಇರ್ತಾನೆ. ನಾವೆಲ್ಲ ಕಟ್ಬಿಟ್ಟಿದೀವಿ, ಆರ್ನೂರ ಐವತ್ತು ರೂಪಾಯಿ ಕಟ್ಟಬೇಕು. ಮುನ್ನೂರು ರೂಪಾಯಿ ಕಟ್ಬೇಕಂದ್ರೆ ಸುರೇಶನೇ ಇದಾಗಲ್ಲ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಸುರೇಶನು ಹೇಳ್ತಾ ಇದ್ದಾನೆ. ಈಗ ಕೇಳಿದ್ರೆ ಇನ್ನೊಬ್ಬನು ಬಂದು ಬಿಲ್ ಕಲೆಕ್ಟ್ರು ಅವರೇ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆ ಬಿಲ್ ಕಲೆಕ್ಟರ್ ಬಂದು ಐದು ನಿಮಿಷದಲ್ಲಿ ತೆಕ್ಕೊಟ್ರು ಸರ್. ಮೂರು ನಿಮಿಷ ನಾನು ಕಾದಿದ್ದೀನಿ. ನಮ್ಮ ಪರಿಸ್ಥಿತಿ ನಮ್ಮ ಹೆಬ್ನಿ ಪಂಚಾಯತಿಯಲ್ಲಿ ಇಷ್ಟು ಬರೋದು ಎಲ್ಲಿ ಆ ಪಂಚಾಯತಿನೂ ಇಲ್ಲ. ಬಟ್ ಏನಂದ್ರೆ ನಮ್ಮ ಸೀನಣ್ಣ ಆಗ್ಬೋದು, ರತ್ನಮ್ಮಗಾಗ್ಬೋದು, ಇಂಥ ಮನೆಗಳು ಸುಮಾರು ಮನೆಗಳಿದಾವೆ ಸರ್. ರಫೀಸಾಗಿ ನಾವು ಬಂದಿದ್ದೀವಿ. ಇದೇನಿದೆಯೋ ನಮಗೆ ನ್ಯಾಯ ಮಾಡಿಕೊಡ್ಬೇಕಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಸರ್. ಜೈ ಭೀಮ್, ಜೈ ಭೀಮ್, ಜೈ ಕರ್ನಾಟಕ.
ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ್ ಅಂತ, ಹೆಚ್ಚುಕೋಡಳ್ಳಿ ಗ್ರಾಮದ ನಿವಾಸಿ. ಸುಮಾರು ಇಪ್ಪತ್ತು ವರ್ಷಗಳಿಂದ ನನ್ನ ಮನೆ ಕೇಳ್ತಾನೆ ಇದ್ದೀನಿ. ಅವರು ಅರ್ಜಿಗಳು ತಗೊತಾನೆ ಇದ್ದಾರೆ, ನನಗೆ ಮನೆ ಹಾಕಿಲ್ಲ. ಯಾಕಂದರೆ ಫಸ್ಟು ನಾನು ಕೊತ್ತೂರು ಮಂಜು ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ, ಕೊತ್ತೂರು ಮಂಜು ಪಾರ್ಟಿಲಿದ್ದಾನೆ, ಇವನಿಗೆ ಏನು ಹಾಕಿ ಹಾಕ್ಬೇಕು ಮನೆ ಅಂತ ಹೇಳ್ಬಿಟ್ಟು ನನಗೆ ಸುಮಾರು ವರ್ಷಗಳಿಂದ ಅರ್ಜಿ ಕೊಟ್ಟರು ನನಗೆ ಮನೆ ಇಲ್ಲ. ಪಂಚಾಯತಿಯಲ್ಲಿ ಹೋಗಿ ಕೇಳಿದ್ರು ಮನೆ ಇಲ್ಲ. ಅಂಬೇಡ್ಕರ್ ಇದ್ರಲ್ಲಿ ಬರುತ್ತೆಪ್ಪ, ಅದ್ರಲ್ಲಿ ಬರುತ್ತೆಪ್ಪ, ಇದ್ರಲ್ಲಿ ಬರುತ್ತೆಪ್ಪ ಅಂತ ಹೇಳ್ಕೊಂಡೇ ಹೋಗ್ತಾ ಇದ್ದಾರೆ. ಮೊನ್ನೆ ನೋಡಪ್ಪ, ಈ ಸಲ ನಾನು ನಮ್ಮ ಜೆ ಡಿ ಎಸ್ ಪಾರ್ಟಿಯಲ್ಲಿ ಎಲ್ಲರೂ ಒಂದೇ ಎರಡು ಮೆಂಬರ್ನ ಗೆಲ್ಸ್ಕೊಂಡ್ಬಿಡ್ಬೇಕು ನಮ್ಮ ಎಚ್ ಕೋಡಹಳ್ಳಿಲಿ ಅಂತ ಹೇಳ್ಬಿಟ್ಟು ಎರಡು ಮೆಂಬರ್ನ ಗೆಲ್ಸ್ಕೊಂಡಿದ್ದಾರೆ. ಅವರಿಬ್ಬರಲ್ಲಿ ಒಬ್ಬರು ನನಗೆ ಸಹಾಯ ಮಾಡಿಲ್ಲ. ನಾನು ಪಿ ಡಿ ಒನ್ ಕೇಳಿದ್ದೀನಿ, ಮತ್ತು ಪಂಚಾಯತಿ ಎಲ್ಲ ಇವ್ರನ್ನೂ ಕೇಳಿದ್ದೀನಿ, ಮತ್ತು ಅಧ್ಯಕ್ಷರನ್ನೂ ಕೇಳಿದ್ದೀನಿ. ಆಯ್ತಪ್ಪ ಬರುತ್ತೆ, ಆಯ್ತಪ್ಪ ಬರುತ್ತೆ ಅಂತ ಹೇಳ್ಕೊಂಡಿದ್ದಾರೆ ಸ್ವಾಮಿ. ಇದುವರೆಗೂ ನನಗೆ ಇಪ್ಪತ್ತು ವರ್ಷಗಳಿಂದ ಬರೀ ಈ ಟೆಂಟ್ ಹಾಕ್ಕೊಂಡು ಇದರಲ್ಲೇ ಇದ್ದೀನಿ. ಯಾವ ಸರ್ಕಾರನೂ ನನ್ನ ಕಡೆ ನೋಡಿಲ್ಲ. ಸುಮಾರು ನಾನು ಡಿ ಎಸ್ ಎಸ್ ದಲಿತ ಸಂಘ ಇದರಲ್ಲಿ ಹೋರಾಟಗಳು ಮಾಡ್ಕೊಂಡಿದ್ದೀನಿ, ಮಾಡ್ತಾನೆ ಇದ್ದೀನಿ. ಆದರೂ ಯಾರೂ ನನ್ನ ಕಡೆ ನೋಡಿಲ್ಲ ಸ್ವಾಮಿ. ದಯವಿಟ್ಟು ಇದು ಈ ಥರ ಗುಡಿಸಲು ಮನೆ ಹಾಕ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ನಮ್ಮ ಎಲ್ಲ ನಮ್ಮ ಎಮ್ ಎಲ್ ಎ ಸಾಹೇಬರು ಎಲ್ಲರೂ ದಯವಿಟ್ಟು ನನಗೊಂದು ಮನೆ ಹಾಕ್ಕೊಡ್ಬೇಕು ಅಂತ ಈ ಮನವಿಯನ್ನು ಮಾಡ್ತಾ ಇದ್ದೀನಿ ಸ್ವಾಮಿ.
నమస్కారం స్వామి, అందరికీ ಎಲ್ಲ ఇది ఎమ్మెల్యే స్వామికి, పంచాయతీలకి అందరికీ నమస్కారము.
ಹ್ಞೂ.
పాపం ఈ తరం ఉన్నాడు అనుకూలం చేయాల శ్రీనివాస్కి. పది పదహైదు ఏళ్ళ నుంచి ఇప్పుడు రవి చెప్పా, గద్దరు చెప్పినాడు, శ్రీనివాస అడుక్కుంటున్నాడు. దయపెట్టి మంచి సహాయం చేయాలా అని మనవి చేసుకుంటాను.
ఇల్లంతా పాత్రలు పెట్టుకొని కాపురం చేస్తా ఉన్నాము. దయపెట్టు నాకు ఇల్లే ಇಲ್ಲ.
ఇద్దరు నంబరు.
ఇద్దరు ముగ్గురు కొడుకులు ఉండారు. నంబర్లను పోయి అడిగితే ఎవరు కానీ ఇల్లే ఇలా మాకు. అంతేనా.